ಈಗ ಒಂದ್ ಬೋಲಲ್ಲಿ ಹಿಟ್ಟು ಹಾಕ್ತಿವಿ, ಮೈದಾ ಹಿಟ್ಟು. ಆ ಆ ಮೈದಾ ಹಿಟ್ಟಲ್ಲಿ ಕಾಯನ್ನ ಹಾಕಿರ್ತೀವಿ. ಆ ಕಾಯಿ ಹಿಟ್ಟನ್ನ ಊದ್ಬೇಕು. ಹಿಟ್ಟನ್ನ ಊದಿದಾಗ ಫಸ್ಟ್ ಕಾಯಿನ್ ಯಾರ್ದು ಕಾಣುತ್ತಲ್ಲ ಅವರಿಗೆ ಪ್ರೈಸ್. ಇದನ್ನ ಕೇಳ್ರಿ ಇಲ್ಲಿ. ಹಾ, ಒನ್ ಟೈಮಿಗೆ ಇಬ್ಬಿಬ್ರು ಅಷ್ಟೇ.
ಯಾರು ಬಿಡ್ಬೇಡಲ್ಲ ಗೆದ್ಮೇಲೆ.
ಈಗ ಎರಡನೇ ರೌಂಡ್ ಅಲ್ಲಿ ಗೆದ್ದಂತಹ ಇವರಿಗೆ ಹಿಟ್ಟುವುದರಲ್ಲಿ ಎರಡನೇ ಎರಡನೇ ರೌಂಡ್ ಅಲ್ಲಿ ವಿನ್ ಆಗಿದ್ದಾರೆ. ಇವರಿಗೆ ಗಿಫ್ಟ್ ಗಿಫ್ಟ್ ಅಷ್ಟೇ. ಒಳಗೆ ಏನೈತೆ ಅಂತ ಸೀಕ್ರೆಟ್, ಅದು ಮನೆಗೆ ಹೋಗಿ ನೋಡ್ಕೊಬೇಕು.
Twinkle, twinkle, little star, ನಮ್ಮ ಸೂಪರ್ ಸ್ಟಾರ್.